Hi guys, welcome back to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂದರೆ ಅವರೆಬೇಳೆ ಮೆಣಸು ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕೋ ಐಟಮ್ಸು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರೋ ಸಾಂಬಾರು. ಬರೀ ಐದು ಹತ್ತು ನಿಮಿಷದಲ್ಲಿ ಮಾಡ್ಕೊಬೋದು. ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಈಸಿ ರೆಸಿಪಿ ಈ ಅವರೆಬೇಳೆ ಮೆಣಸು ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗಿದರೆ ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೈತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿ ಅಂದರೆ ಈಸಿ ರೆಸಿಪಿ. ಈ ರೆಸಿಪಿ ಬಂದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತೈತೆ. ಈಸಿ, ಬೆ ಸ್ವಲ್ಪ ಬೇಗನೆ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಈಸಿನೇ ಆಗಿರ್ತೈತೆ ಈ ರೆಸಿಪಿ. ಓಕೆ, ಬನ್ನಿ ನೋಡೋಣ.
Hi friends, welcome back to my channel. ಇವತ್ತು ನಾನು ಒಂದು ಸಿಂಪಲ್ ರೆಸಿಪಿ ಹೇಳ್ಕೊಡ್ತೀನಿ. ಆದರೆ ಹೈಯೆಸ್ಟಾಗಿರ್ತೈತೆ ಕ್ವಾಲಿಟಿ ಮಾತ್ರ. ಕ್ವಾಲಿಟಿ ಅನ್ನೋದಕ್ಕಿಂತ ಟೇಸ್ಟ್ ತುಂಬ ಚೆನ್ನಾಗಿರ್ತೈತೆ. ಬರೀ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ಅವರೆಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅವರೆಬೇಳೆ ಮೆಣಸು. ಬಟ್ ಇದು ಶೀತ, ಕೆಮ್ಮು, ನೆಗಡಿ ಅಂಥವಕ್ಕೆಲ್ಲ ಬಾಯೆಲ್ಲ ಕೆಟ್ಟೋಗಿದ್ರೆ ಈ ಸಾಂಬಾರು ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮ ಹಳ್ಳಿ ಕಡೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ಸಾಂಬಾರು ಹೇಗಿರ್ತೈತೆ ಅಂತ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮೊದಲಿಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವರೆಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಇಟ್ಕೊಂಡಿದ್ದೀನಿ. ಸಾಂಬಾರ್ಗೆ ಏನೇನು ಹಾಕ್ತೀನಿ ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಅರ್ಧ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಬಾರ್ದು, ಬಟ್ ನನ್ನ ಟೇಸ್ಟ್ಗಂತ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಬಂದು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಷ್ಟೇ ಅವರೆಬೇಳೆಯಲ್ಲಿ ಮಾತ್ರ ಮೆಣಸು ಮಾಡೋದು, ತೊಗರಿಬೇಳೆಯಲ್ಲಿ ಮಾಡಲ್ಲ. ಅವರೆಬೇಳೆಯಲ್ಲಿ ಮಾತ್ರ ಮಾಡಬೇಕು. ಇನ್ನೊಂದು ಸರಿ ಕೇಳಿಸ್ಕೊಳ್ಳಿ, ಅವರೆಬೇಳೆಯಲ್ಲಿ ಮಾತ್ರ ಮೆಣಸು ಸಾರು ಮಾಡೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮಲ್ಲೇ ಅಂತೂ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮುದ್ದೆಗೆ ರೈಸ್ಗಂತೂ ತುಂಬ ಚೆನ್ನಾಗಿರ್ತದೆ. ಇಷ್ಟೇ ಐಟಮು, ವೆರಿ ಸಿಂಪಲ್, ಬರೀ ಐದು ನಿಮಿಷದಲ್ಲಿ ಮಾಡ್ಕೊಳೋ ಅಂತ ಮೆಣಸು ಸಾಂಬಾರು ಇದು. ನೋಡ್ತಾ ಇರ್ಬೋದು, ಅವರೆಬೇಳೆ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಅರ್ಧ ಟೊಮೊಟೊ, ಇವೆರಡು ಬಂದು ಒಗ್ಗರಣೆಗಷ್ಟೇ. ಸಾಂಬಾರ್ಗೆ ನಾನು ಇಷ್ಟೇ ಐಟಮ್, ಈ ಮೂರೇ ಐಟಮ್ ಹಾಕ್ತೀನಿ. ಸಾಂಬಾರು ಪುಡಿ, ಎಣ್ಣೆ ಏನೂ ಯೂಸ್ ಮಾಡಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತೆ. ಸಾಂಬಾರು ಪುಡಿ ಯೂಸ್ ಮಾಡಲ್ಲ, ಒಗ್ಗರಣೆಗೆ ಎಣ್ಣೆ ಯೂಸ್ ಮಾಡ್ತೀನಿ. ಈ ಇದು ಮಾತ್ರ ತುಂಬಾ ಟೇಸ್ಟಾಗಿರ್ತೈತೆ. ನಾನಂತೂ ತುಂಬ ಇಷ್ಟಪಟ್ಟು ತಿಂತೀನಿ. ನಮ್ಮ ಹಳ್ಳಿ ಕಡೆ ಮೆಣಸು ಸಾರು ಅಂದರೆ ತುಂಬ ಚೆನ್ನಾಗಿರ್ತೈತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತೈತೆ. ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ಗೆ ನೀರು ಇಟ್ಕೊಂಡಿದ್ದೀನಿ ನಾನು. ಅದಾದಮೇಲೆ ನಾವು ನೀರು ಕಾಯಿಸಿ ಆದರೂ ಹಾಕ್ಕೋಬೋದು ಅವರೆಬೇಳೆ, ಇಲ್ಲ ಕಾಯಕ್ಕೆ ಮುಂಚೆ ಆದರೂ ಹಾಗೇನೂ ಹಾಕ್ಕೋಬೋದು. ತೊಳೆದಿಟ್ಕೊಂಡಿರೋ ಅವರೆಬೇಳೆ ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು.
ಅದಾದಮೇಲೆ ಅವರೆಬೇಳೆ ಹಾಕ್ಕೊಂಡಿತ್ತಾದಮೇಲೆ ಅವರೆಬೇಳೆ ತೊಳೆದಿಟ್ಕೊಂಡಿರೋ ಅಂಥ ಅವರೆಬೇಳೆ ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಯಾಕಂದರೆ ನಾನು ಕುಕ್ಕರ್ ಮುಚ್ಚಳ ಕೂಗಿಸ್ಕೊಳೋದ್ರಿಂದ ಒಂದು ವಿಜಿಲ್ ಕೂಗಿಸ್ಕೊತೀನಿ. ತುಂಬ ಅಂದರೆ ತುಂಬಾ ಬೇಗ ಬೆಂದೋಯ್ತದೆ, ತುಂಬ ಟೇಸ್ಟಾಗಿರ್ತೈತೆ. ಅದಾದಮೇಲೆ ಬೆಳ್ಳುಳ್ಳಿ ಚೆಚ್ಕೊತಾ ಇದ್ದೀನಿ ನಾನು. ನಾನು ಆಲ್ರೆಡಿ ಒಂದು ಸರಿ ಆಲೂಗಡ್ಡೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ತೊಳೆದು ಹಂಗೆ ಒಂದೇ ಸರಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಿಪ್ಪೆ ತೆಗೆದಿದ್ದೀನಿ, ಹೊಸ ಆಲೂಗಡ್ಡೆ, ಹಂಗಾಗಿ ಸ್ವಲ್ಪ ಸಿಪ್ಪೆ ಬೇಗ ಕೈಯಲ್ಲೇ ತೆಗಿಬೋದು. ಕುಕ್ಕರ್ಗೆ ಒಂದು ಚೊಂಬು ನೀರು ಹಾಕ್ಕೊಂಡು ಅದಾದಮೇಲೆ ಅವರೆಬೇಳೆ ಅವರೆಬೇಳೆ ಆದಮೇಲೆ ಮತ್ತು ಆಲೂಗಡ್ಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊತ ಹಾಕಿದ್ದೀನಿ ಆಲ್ರೆಡಿ. ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ ಐಟಮ್ ಆ್ಯಡ್ ಮಾಡ್ಕೊಂಡು ಈ ಒಂದು ಸಾಂಬಾರು ನಾನು ತೋರಿಸ್ಕೊಡ್ತೀನಿ. ಐದು ನಿಮಿಷದಲ್ಲಿ ಮಾಡ್ಕೊಬೋದು, ಒಳ್ಳೆ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತೈತೆ. ಮುದ್ದೆ ಮಾಡೋರ್ಗೆ ಮತ್ತು ರೈಸ್ ಮಾಡೋದಕ್ಕೆ ಎರಡಕ್ಕೂ ಕಾಂಬಿನೇಷನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ಇವಾಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡ್ತೀನಿ. ಒಂದು ವಿಸಿಲ್ ಅಷ್ಟೇ ಬಿಡ್ತೀನಿ. ಒಂದು ಬಿ ವಿಸಿಲ್ ಬರೋ ತನಕ ಲಿಡ್ ಕ್ಲೋಸ್ ಮಾಡಿ ಅದಾದಮೇಲೆ ಒಗ್ಗರಣೆ ಕೊಡಬೇಕು. ನೆಕ್ಸ್ಟ್ ತೋರಿಸ್ತೀನಿ ನಾನು ಏನು ಮಾಡಬೇಕು ಅಂತ. ಒಂದು ವಿಸಿಲ್ ಅಷ್ಟೇ ಸಾಕು, ಬೇಗ ಬೆಂದ್ಕೊತ ಇದ್ದರೆ ಅವರೆಬೇಳೆ ಇದು.
ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರ್ಬೋದು, ಲಿಡ್ ಓಪನ್ ಮಾಡ್ತೀನಿ. ಇಷ್ಟೇ ಸಾಕು ಬೇಯಿಸ್ಕೊಳೋದು. ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಅದು ಪಾಯಸ ಥರ ಆಗಿಬಿಡ್ತೈತೆ. ಹಾಗಾಗಿ ಒಂದು ವಿಸಿಲ್ ಸಾಕು. ವಿಸಿಲ್ ಬೇಡ ಅಂದ್ರೂ ಹಂಗೆ ಬೇಯಿಸ್ಕೊಬೋದು. ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತದೆ ಮೆಣಸಾರು. ಅದರಲ್ಲೂ ಇದಕ್ಕೆ ಸೀಗಡಿ ಆ್ಯಡ್ ಮಾಡ್ಕೊಂಡ್ರೆ ಕನ ತುಂಬ ಟೇಸ್ಟಾಗಿರ್ತೈತೆ. ಬಟ್ ಸೀಗಡಿ ನಮ್ಮ ಮನೇಲಿ ಇದ್ದಿಲ್ಲ, ಹಾಗಾಗಿ ಬರೀ ಮೆಣಸು ಆಲೂಗಡ್ಡೆ ಹಾಕಿ ಬರೀ ಮೆಣಸು ಸಾಂಬಾರು ತೋರಿಸ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸೀಗಡಿ ಹಾಕಿ ಯಾವ ಥರ ಮೆಣಸು ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಬೇಳೆ ನುಣ್ಣಗೆ ಬೆಂದರೆ ಚೆನ್ನಾಗಿರಲ್ಲ, ಪಾಯಸ ಆಗ್ಬಿಡ್ತೈತೆ. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಈ ಲೆವೆಲ್ಗೆ ಇರ್ತೈತೆ ಇಷ್ಟರ ಮಟ್ಟಿಗೆ. ಅದಾದಮೇಲೆ ಇಷ್ಟೇ, ಏನು ಮಸಾಲೆ ಯಾವುದು ಆ್ಯಡ್ ಮಾಡಲ್ಲ, ನಾನು ಹಾಕಿರೋಷ್ಟು ಐಟಮ್ಸ್ ಅಷ್ಟೇ. ಈ ಸಾಂಬಾರಿಗೆ ಬೇಕಾದರೆ ನಾವು ಬರೀ ಬದನೆಕಾಯಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಆಲೂಗಡ್ಡೆ ಹಾಕಿ ಮಾಡ್ತೀನಿ. ಬದನೆಕಾಯಿ, ಆಲೂಗಡ್ಡೆ ಮತ್ತು ಪಡವಲಕಾಯಿ ಆ ಮೂರು ಹಾಕಿನೂ ಮಾಡ್ಕೋಬೋದು. ಆ ಮೂರು ಇಲ್ಲ ಅಂದರೂ ಪರವಾಗಿಲ್ಲ, ಇಲ್ಲ ಆಲೂಗಡ್ಡೆ ಒಂದೇ ಇದ್ದರೂ ಅದೇ ಮಾಡ್ಕೋಬೋದು. ಈ ಥರ ಇತ್ತು ನೋಡಿ ಹಂಗೆ. ಒಗ್ಗರಣೆ ಎಲ್ಲ ಹಾಕಿದ್ದಾದಮೇಲೆ ಸಾಂಬಾರು ಕಾದಿದೆ. ಅದಾದಮೇಲೆ ಇವಾಗ ರೈಸ್ ಜೊತೆ ಅವರೆಬೇಳೆ ಮೆಣಸು ಸಾಂಬಾರು ಸೂಪರಾಗಿರ್ತೈತೆ ಇದು. ನೆಗಡಿ ಇರೋಂಥವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಹಳ್ಳಿ ಕಡೆ ಇದು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮುದ್ದೆಗೆ ಮತ್ತು ರೈಸ್ಗೆ ತುಂಬ ಅಂದರೆ ತುಂಬ ಕಾಂಬಿನೇಷನ್ ಚೆನ್ನಾಗಿರ್ತೈತೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಇಷ್ಟ ಆಗಿದರೆ ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಟ್ರೈ ಮಾಡಿ ನೋಡಿ. ನನ್ನ ಕಮೆಂಟ್ ಬಾಕ್ಸಲ್ಲಿ ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ. ಅವರೆಬೇಳೆ ಜಾಸ್ತಿ ಸಾಂಬಾರು ಯಾರೂ ಮಾಡಲ್ಲ. ಈ ಥರ ಮೆಣಸು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸೀಗಡಿ ಆ್ಯಡ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತೈತೆ. ಬಟ್ ನನ್ನ ಮಕ್ಕಳು ಸೀಗಡಿ ತಿನ್ನಲ್ಲ, ಹಾಗಾಗಿ ನಾನು ಸೀಗಡಿ ಮನೇಲೂ ಇದ್ದಿರಲಿಲ್ಲ, ಮಾಡಿಲ್ಲ. ಬಟ್ ಇಷ್ಟೇ recipe, very simple easy recipe ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.